ಯಪ್ಪ, ನಿನ್ನೆ ಅಂತೂ ಕೆಲಸ ಮಾಡಿ ಮಾಡಿ ಬೆನ್ನೆಲ್ಲ ಸೇದದು. ಈಗ ಹೆಂಗೋ ಅತ್ಲಾಗೆ ಚೆನ್ನಾಗಿದ್ದೀನಿ. ಇವತ್ತೇನು ಕೆಲಸ ಮಾಡಿಸ್ತಾಳೋ ಏನೋ ಆ ಕಮಲ. ಆ ರಾಧಾ ಇಲ್ಲದೆ ಇರೋದೆಲ್ಲ ಚಾಡಿ ಚುಚ್ಚಿ ನನಗೆ ಅಯ್ಯೋ ಅನ್ನಿಸ್ಬೇಕು, ಈ ಮನೆಯಿಂದನೂ ಬಿಡಿಸ್ಬೇಕು ಅಂತನ ಪ್ಲಾನ್ ಮಾಡ್ಕೊಂಡೆವಳೆ ಅನ್ಸುತ್ತೆ. ರಾಧನ ಆಟ ಯಾವತ್ತೂ ನಡೆಯಲ್ಲ. ಕಮಲನ್ಗೆ ಹೆಂಗಾದ್ರೂ ಮಾಡಿ ರಾಧಾ ಹೇಳಿರೋದೆಲ್ಲ ಸುಳ್ಳು ಅಂತನ ನಂಬಿಸ್ಬೇಕು. ಇಲ್ದಿದ್ರೆ ನನಗೆ ಈ ಮನೆಗೆ ಉಳಿಗಾಲ ಇರಲ್ಲ. ರಾಧಾ ಸರಿ ಇಲ್ಲ ಅಂತನ ಕಮಲನ್ಗೆ ಹೇಳೋಣ ಇರು. ಅವಳ ಮಾತು ಕೇಳಬೇಡ, ಚೆನ್ನಾಗಿರೋರ್ನ ಜೀವನನೇ ಹಾಳು ಮಾಡೋ ಅಂಥವಳು ಅಂತ ಹೇಳಿ ಹೇಳ್ತೀನಿ ಇರು. ಓ, ಯಜಮಾನ್ರು ಇದ್ದಾರೆ. ಯಜಮಾನ್ರೆ, ನೀವು ಹೋಗಿಲ್ವಾ ಹೊಲಕ್ಕೆ?
ಹೋಗ್ಬೇಕಮ್ಮ, ಹೋಗ್ಬೇಕು. ನೀನ್ ಯಾಕೆ ಇಷ್ಟೊಂದು ತಡವಾಗಿ ಬರ್ತಾ ಇದೆಯಾ ಇವತ್ತು? ಹಾಂ, ಇಷ್ಟು ದಿನ ಬೆಳಗ್ಗೆ 7 ಗಂಟೆಗೆ ಬಂದ್ಬಿಡ್ತಿದ್ದೆ ಮನೆ ಕೆಲಸಕ್ಕೆ, ಇವತ್ತು ಯಾಕೆ 9 ಗಂಟೆಗೆ ಬರ್ತಾ ಇದೆಯಾ?
ಏನಿಲ್ಲ ಯಜಮಾನ್ರೆ, ನಿನ್ನೆ ಸ್ವಲ್ಪ ಜಾಸ್ತಿ ಕೆಲಸ ಇತ್ತು, ಅದಕ್ಕೆ ನನಗೆ ಬೇರೆ ಹುಷಾರಿಲ್ದಂಗೆ ಆಗಿತ್ತು, ಮಲ್ಕೊಂಡ್ಬಿಟ್ಟಿದ್ದೆ. ಎದ್ದು ಬರೋ ಅಷ್ಟರಲ್ಲಿ ಇಷ್ಟೊತ್ತಾಯ್ತು. ಅದು ಅಲ್ಲದೆ ನನ್ನ ಗಂಡಗೆ ಬೇರೆ ಒಂದ್ ಸ್ವಲ್ಪ ಅಡುಗೆ ಮಾಡಿಕ್ ಬರ್ಬೇಕಾಗಿತ್ತು, ಸಾರು ಬೇರೆ ಇರ್ಲಿಲ್ಲ, ಅದಕ್ಕೆ ಸಾರೆಲ್ಲ ಮಾಡಿಕ್ಕಿ ಬಂದೆ, ಅದಕ್ಕೆ ತಡ ಆಯ್ತು.
ಹೌದಾ, ಸರಿ ಆಯಿತು. ಕಮಲಾನೇ ಎಲ್ಲ ಅಡುಗೆ ಕೆಲಸ ಮಾಡ್ತಾ ಇರ್ಬೇಕೇನು, ಹೋಗಿ ಕಮಲನ್ ಜೊತೆ ಸಹಾಯ ಮಾಡಮ್ಮ. ಬೇಗ ಬೇಗ ಅಡುಗೆ ಮಾಡ್ರಿ, ನಾನು ಹಂಗೆ ಸ್ವಲ್ಪ ಹೊಲ್ತಕ್ಕೆ ಹೋಗಿ ಬರ್ತೀನಿ. ಅಷ್ಟೊತ್ತಿಗೆ ಬುತ್ತಿ ಹೊತ್ಕೊಂಬ. ಹಾಂ.
ಸರಿ ಯಜಮಾನ್ರೆ, ತಗೊಂಬರ್ತೀನಿ, ಹೋಗ್ರಿ ನೀವು. ಸದ್ಯ ಹೋದ್ರಲ್ಲ ಯಜಮಾನ್ರು. ಇವ್ರಿದ್ರೆ ಒಂಥರ ಏನೋ ಅನ್ನೋ ಒಂದು ಕೆಲಸ ಹೇಳ್ತಲೇ ಇರ್ತಾರೆ. ಇವ್ರ ಮನೇಲಿ ಇಲ್ಲದೆ ಇರೋದೇ ಒಳ್ಳೇದು. ಕುಮಾರು ಇಲ್ಲ ಈಗ ಅಂದಮೇಲೆ ಅಮ್ಮೋರು ಎಲ್ಗೋ ಹೋಗಿರ್ಬೇಕು. ಕಮಲ ಏನೋ ಅಡುಗೆ ಮನೇಲಿ ಏನೋ ಮಾಡ್ತಾ ಇದ್ದಾಳಂತೆ, ನೋಡೋಣ ಏನು ಮಾಡ್ತಾ ಇದ್ದಾಳೆ ಅಂತ. ಏನ್ ಶಿಲ್ಪ, ನಾನು ನೋಡ್ತಿದಂಗೆ ಹಂಗ್ ಶಾಕ್ ಆಗಿ ನಿಂತ್ಕೊಬಿಟ್ಟೆ, ಏನಾಯ್ತು? ಅಲ್ಲ, ಯಾಕೆ ಇವತ್ತು ತಡವಾಗಿ ಬಂದಿದ್ಯಲ್ಲ ಮನೆ ಕೆಲಸಕ್ಕೆ? ಹಾ, ಯಾಕೆ ಹುಷಾರಿಲ್ವಾ? ಹಂಗೇನಿಲ್ಲ ಕಮಲ, ನೀನ್ ಹಿಂದೆ ನಿಂತಿದ್ದಲ್ಲ, ನೀನ್ ಅಡ್ಗೆ ಮನೇಲಿ ಇದೀಯಾ ಅಂತ ಯಜಮಾನ್ರು ಹೇಳಿದ್ರು. ಏ ಅಂತ ಅಡ್ಗೆ ಮನೆಗೆ ಬರೋಣ ಅಂತ ತಿರುಗ್ದೆ, ನೀನ್ ಇಲ್ಲೇ ನಿಂತಿದ್ಯಾ, ಅದಕ್ಕೆ ಒಂಥರ ಶಾಕ್ ಆದಂಗಾಯ್ತು ಅಷ್ಟೇನೆ. ಹಾ, ಅಯ್ಯೋ, ನನ್ ನೋಡಿ ಏನು ಹೆದರ್ಕಂಡ ಗಾಬರಿ ಆಗ್ಬಿಟ್ಟ ನೀನು? ಹಾ, ಏ ನಾನು ಯಾಕೆ ಹೆದರ್ಕಮ್ಮ, ನಾನು ನಿನ್ ನೋಡಿದ್ರೆ ಏನ್ ನೀನೇನು ಹುಲಿನೋ ಸಿಂಹನೋ ಹೆದರ್ಕೊಳಕ್ಕೆ? ಹಾ ಹಾ, ಏನ್ ಮಾಡ್ತಾ ಇದ್ದೆ ಕಮಲ? ಏನೂ ಇಲ್ಲ, ಅಡ್ಗೆ ಮಾಡ್ತಾ ಇದ್ದೆ. ನೀನೇನ್ ಬರಲ್ವೇನೋ ಇವತ್ತು ಅಂತ ತಿಳ್ಕೊಂಡಿದ್ದೆ. ಯಾಕೆ ಹುಷಾರಿಲ್ವಾ? ಇಲ್ಲ, ಹುಷಾರಾಗಿ ಇದ್ದೀನಿ. ನಿನ್ನೆ ಸ್ವಲ್ಪ ಜಾಸ್ತಿ ಕೆಲಸ ಅಲ್ವಾ, ಅದಕ್ಕೆ ಸ್ವಲ್ಪ ಮೈಕೈ ನೋವು ಆಗಿತ್ತು ಅಷ್ಟೇನೆ. ಇವತ್ತೊಂದು ಸ್ವಲ್ಪ ಬರೋದು ತಡ ಆಯ್ತು. ಬೇಜಾರು ಮಾಡ್ಕೋಬೇಡ ಕಮಲ, ನಾನು ಬಂದಿದ್ದೀನಲ್ಲ, ಎಲ್ಲ ಕೆಲಸನೂ ಮಾಡ್ತೀನಿ. ಹೌದಾ, ಸರಿ. ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡಕ್ಕೆ ಇಟ್ಟಿದ್ದೀನಿ ಒಲೆ ಮೇಲೆ, ಒಂದು ಸ್ವಲ್ಪ ನೋಡ್ಕೊ. ಸರಿ, ನೋಡ್ಕೊಂತೀನಿ ಕಮಲ. ಹಂಗೆ ಇನ್ನೊಂದು ವಿಷಯ ಏನೋ ಕೇಳಬೇಕಾಗಿತ್ತು, ಬೇಜಾರು ಮಾಡ್ಕೊಂಬಲ್ಲ ತಾನೆ? ಅಯ್ಯೋ, ಬೇಜಾರು ಏನಕ್ಕೆ, ಕೇಳು, ಪರವಾಗಿಲ್ಲ. ಏನು ಹೇಳು? ಏನೂ ಇಲ್ಲ, ಆ ರಾಧಾ ಅಂತ ಇದ್ದಾಳಲ್ಲ, ಅವ್ರ ಮನೆ ಹತ್ರ ಹೋಗಿದ್ದ, ಪಟೇಲಪ್ಪನ ಹೆಂಡತಿ.
ಹೌದು, ಹೋಗಿದ್ದೆ. ಯಾಕೆ ಶಿಲ್ಪ? ಏನೂ ಇಲ್ಲ, ಅವಳು ಈ ಊರಾಗೆ ಸರಿ ಇಲ್ಲ, ಎಲ್ಲರಿಗೂ ಜಗಳ ತಂದಿಕ್ತಾಳೆ ಜಾಸ್ತಿನ. ಅದಕ್ಕೆ ಅವಳ ಮನೆ ಹತ್ರ ಹೋಗಕ್ ಹೋಗ್ಬೇಡ, ಸುಮ್ಮನೆ ಅದು ಇದು ಅಂತೇಳಿ ಚಾಡಿ ಹೇಳ್ಕೊಡ್ತಾಳೆ ಮನೆಗೆ, ಇಲ್ಲ ಜಗಳ ಎಲ್ಲ ಆಗೋ ಥರ ಮಾಡ್ತಾಳೆ ಅವಳು. ಅದಕ್ಕೆ ಹೇಳ್ತಾ ಇದ್ದೀನಿ, ಇನ್ನೊಂದ್ಸಲ ಅವಳ ಮನೆ ಹತ್ರ ಹೋಗ್ಬೇಡ, ಅವಳು ಮಾತಾಡ್ಸ್ಬೇಡ ಕಮಲ, ಸರಿ ಇಲ್ಲ ಅವಳು. ಹೌದಾ? ನನ್ಗೇನೋ ಹಂಗ ಅನ್ನಿಸ್ಲಿಲ್ಲಮ್ಮ, ಒಳ್ಳೆಯವರು ತುಂಬಾ ಒಳ್ಳೆಯವರು ಅಂತ ಅನ್ನಿಸ್ತು. ಅಯ್ಯೋ, ಎದುರುಗಡೆ ನೋಡಕ್ಕೆ ಒಳ್ಳೆಯವಳ ತರನೇ ಕಾಣ್ತಾಳೆ, ಮಾತುನು ಅಷ್ಟೇನೆ, ಒಳ್ಳೆಯವಳೇನಪ್ಪ ಇವಳು ಅನ್ನೋ ತರ ನಂಬಿಸ್ತಾಳೆ. ಆಮೇಲೆ ಗಂಡ ಹೆಂಡತಿಗೂ ಜಗಳ ತಂದಿಕ್ಕೋದು, ಅತ್ತೆ ಸೊಸೆಗೆ ಜಗಳ ತಂದಿಕ್ಕೋದು, ಆ ಥರ ಎಲ್ಲ ಕೆಲಸ ಮಾಡಿ ಮನೆಯಿಂದನೇ ಓಡೋಗಂಗ್ ಮಾಡ್ತಾಳೆ ಕೆಲವ್ರನ್ನ. ನಮ್ಮೂರಾಗೆ ಎಷ್ಟೋ ಜನಕ್ಕೆ ಆ ಥರ ಎಲ್ಲ ಚಾಡಿ ಹೇಳಿದಾಳೆ. ನಿನಗೂ ಏನಾದ್ರೂ ಹೇಳಿರ್ತಾಳೆ ಅಂತ ಅನ್ಸುತ್ತೆ, ಏನಾದ್ರೂ ಹೇಳಿದ್ಲಾ? ಏನ್ ಹೇಳ್ತಾ ಇದೀಯ ಶಿಲ್ಪ? ಅಲ್ಲ, ನನಗೇನೋ ಅವ್ರನ್ನ ನೋಡಿದ್ರೆ ಆ ಥರ ಅನ್ನಿಸ್ಲಿಲ್ಲಪ್ಪ, ತುಂಬಾ ಒಳ್ಳೆಯವರು ಅನ್ನಂಗಿತ್ತು. ಅದು ಅಲ್ದೇನೆ ಅವರು ನಿಮ್ಮ ಮಾವನ ಹೆಂಡತಿ ತಾನೆ, ಅವ್ರ ಬಗ್ಗೆನೇ ನೀನು ಈ ಥರ ಎಲ್ಲ ಕೆಟ್ಟದಾಗಿ ಹೇಳ್ತಾ ಇದೆಯಲ್ಲ ಶಿಲ್ಪ. ನನಗೆ ಯಾಕನೋ ನೀನೇ ಸುಳ್ಳು ಹೇಳ್ತಾ ಇದೀಯಾ ಅಂತ ಅನ್ನಿಸ್ತೈತಿ. ಅವ್ರು ತುಂಬಾ ಒಳ್ಳೆಯವರು ಗೊತ್ತಾ? ಅದು ಅಲ್ದೇನೆ ಅವರು ನಮ್ಮೂರಾಗೆ ಲಸ್ಮಕ್ಕ ಅಂತ ಐತಿ, ಲಸ್ಮಕ್ಕಯ್ಯಗೆ ಅಣ್ಣ ಆಗ್ಬೇಕಂತೆ ಪಟೇಲಪ್ಪರು. ಹಾ, ಅವ್ರ ಬಗ್ಗೆನೂ ಹೇಳಿದ್ರು ಅವರು. ನನಗೇನೋ ಹಂಗನ್ನಿಸ್ತಾ ಇಲ್ಲಪ್ಪ, ಅವ್ರು ಕೆಟ್ಟವರು, ಇನ್ನೊಂದ್ ಮನೆ ಹಾಳು ಮಾಡ್ತಾರೆ ಅನ್ನೋ ಅಷ್ಟು ಕೆಟ್ಟವರು ಅಂತ ನನ್ಗಂತೂ ಅನ್ನಿಸ್ತಾ ಇಲ್ಲ. ಅದೆಲ್ಲ ನಿಜ, ನಮ್ಮ ಮಾವನ ಹೆಂಡತಿ ಅನ್ನೋದು ನಿಜ, ನಮ್ಮ ಅತ್ತೆಗೆ ಸೊಸೆ ಆಗ್ಬೇಕು ಅನ್ನೋದು ನಿಜ. ಆದ್ರೆ ನಾನು ನಮ್ಮ ಅತ್ತೆ ನೋಡ್ಕೋಬೇಕು ಅಂತ ಹೇಳಿ ಯಾಕೆ ಬಂದೆ ಹೇಳು? ಅಲ್ಲ, ರಾಧಾ ಮನೆಗೆ ಇದ್ಮೇಲೆ ಅವಳೇ ನೋಡ್ಕೋಬೇಕಿತ್ತು ತಾನೆ? ನಮ್ಮ ಅತ್ತೆನ ಸೊಂಟ ಮುರ್ಕೊಂಡಾಗ ಅವಳು ಯಾಕೆ ನೋಡ್ಕೊಂಬಿಲ್ಲ ಹೇಳು ನಮ್ಮ ಅತ್ತೆನ? ಹೌದು, ಸೊಸೆಯಾಗಿ ಅವ್ರು ನೋಡ್ಕೋಬೇಕಿತ್ತು ತಾನೆ ಅತ್ತೆನ, ನೀನ್ ಯಾಕೆ ಇವ್ರ ಮನೆಗೆ ಬಂದೆ? ಯಾಕೆಂದ್ರೆ ನಮ್ಮ ಅತ್ತೆನ ಸಾಯ್ಲಿ ಅಂತ ನೀನೇ ಅಂದ್ಕೊಂಡಿದ್ಲ ಅವಳು ರಾಧಾ, ಸೊಂಟ ಮುರ್ಕೊಂಡ್ ಬಿದ್ದಾಳೆ ಮುದುಕಿ, ನೋಡ್ಕೊಂಡೆ ಇದೆ ಸತ್ತೋಗ್ತಾಳೆ ಅಂತನ ಅಂದ್ಕೊಂಡು ನೋಡ್ಕೊಂತಾನೆ ಇರ್ಲಿಲ್ಲ. ಅದಕ್ಕೆ ನಮ್ಮ ಅಪ್ಪನೇನೆ ನನ್ನ ಕರ್ಕೊಂಬಂದು ಬಿಟ್ಟೋದ್ರು. ನಿಮ್ಮ ಅತ್ತೆನ ನೋಡ್ಕೊಂಬರ್ ಯಾರು ಇಲ್ಲ ಕಣಮ್ಮ, ಇಲ್ಲೇ ಇದ್ದು ನೋಡ್ಕೊ ಅಂತ ಹೇಳಿ. ನಾನೇ ನೋಡ್ಕೊಂಡು ಹುಷಾರಾಗಂಗ್ ಮಾಡ್ದೆ ಗೊತ್ತಾ? ಈಗ ಹೇಳು, ಯಾರು ಕೆಟ್ಟವ್ರು ಯಾರು ಒಳ್ಳೆಯವರು ಅಂತನ. ಹೌದಾ? ಹೌದು ಕಮಲಾ, ಆ ರಾಧಾ ಸುಮ್ನೆ ನೋಡಕ್ಕಷ್ಟೇನೆ ಹಂಗಿರೋದು. ಹೊಸಬ್ರಾದ್ರೆ ಇಲ್ದೇ ಇರೋದೆಲ್ಲನ ಬೆಣ್ಣೆ ಹಚ್ಚಿ ಒಳ್ಳೆಯವ್ರ ತರ ನಾಟಕ ಮಾಡ್ತಾಳೆ. ಮನೇಲಿರೋರ್ಗೆ ಜಗಳ ತಂದಿಕ್ತಾಳೆ, ಆಮೇಲೆ ಏನೇನೋ ಕಿತಾಪತಿ ಮಾಡಿ ಜಗಳ ಮಾಡಂಗ್ ಮಾಡ್ತಾಳೆ ಮನೆಗೆಲ್ಲನ. ಅವಳ ಮಾತಂತೂ ನಂಬಕ್ ಹೋಗ್ಬೇಡ. ನಮ್ಮ ಅತ್ತೆನ ನೋಡ್ಕೊಂಡಲೇನೆ ಸಾಯ್ಲಿ ಅಂತ ಅಂದ್ಕೊಂಡಿದ್ಲು. ನಾನ್ ಬಂದೆ ಹೆಂಗೋ ಚೆನ್ನಾಗಿ ನೋಡ್ಕೊಂಡು ಹುಷಾರಾಗಂಗ್ ಮಾಡ್ದೆ. ನಮ್ಮ ಅತ್ತೆ ಪಾಪ ತುಂಬಾ ಒಳ್ಳೆಯವರು, ಏನೋ ಒಂದ್ ಮಾತು ಬೈಯಲ್ಲ ಗೊತ್ತಾ? ಅದು ಅಲ್ದೇನೆ ಆ ರಾಧಾ ಆಲೇನೆ ಗಂಡ ಸತ್ತಿ ಎರಡನೇ ಹೆಂಡತಿಯಾಗಿ ಬಂದಿರೋದು ನಮ್ಮ ಮಾವನಿಗೆ. ಆ ವಿಷಯನಾದ್ರೂ ಹೇಳಿದ್ಲ ನಿನ್ನ ಹತ್ರ? ಹೌದಾ? ಅಂದ್ರೆ ಗಂಡ ಸತ್ತು ಈಗ ಇನ್ನೊಂದ್ಸಲ ಮದ್ವೆ ಆಗಿರೋದಾ? ಯಾಕೆ ರಾಧಾ ನಿನ್ಗೆ ಈ ವಿಷಯ ಹೇಳಿಲ್ವಾ? ಇಲ್ಲ ಹೇಳಿಲ್ಲ. ಬಿಡು, ಅದೆಲ್ಲ ಏನು ಕೇಳೋದು ಅಂತ ಸುಮ್ಮನೆ ಆಗಿರ್ಬೇಕು ಅನ್ಸುತ್ತೆ. ಹೋಗ್ಲಿ ಬಿಡು, ಪಾಪ ಅವರು ಏನೇನ್ ಕಷ್ಟನೋ ಏನೋ ಪಾಪ ಹೇಳ್ಕೊಂಡ್ರೆ ಸುಮ್ಮನೆ ಹಳೇದೆಲ್ಲ ಏನಕ್ಕೆ ನೆನೆಸ್ಕೊಳ್ಳೋದು, ಬೇಜಾರಾಗುತ್ತೆ ಅಂತ ಹೇಳಿಲ್ಲ ಅನ್ಸುತ್ತೆ. ಹೋಗ್ಲಿ ಬಿಡು, ಎರಡನೇ ಮದ್ವೆ ಆದ್ರೆ ಏನಂತೆ, ಗಂಡ ಹೆಂಡತಿ ಚೆನ್ನಾಗೇ ಇದಾರಲ್ಲ. ಚೆನ್ನಾಗಿದ್ದಾರೆ, ಆದ್ರೆ ನಿನ್ನ ಹತ್ರ ಹೇಳ್ಬೋದಿತ್ತು ತಾನೆ? ನಮ್ಮ ಮಾವನಿಗೂ ಎರಡನೇ ಮದ್ವೆ, ಅವಳಿಗೂ ಎರಡನೇ ಮದ್ವೆ. ಇದನ್ನ ನಿನ್ನ ಹತ್ರ ಹೇಳಿಲ್ಲ ನೋಡು.
ಹೌದಾ, ಹೋಗ್ಲಿ ಬಿಡು. ಹಾ, ಇನ್ನೊಂದ್ಸಲ ಹೋದಾಗ ಕೇಳಿ ನೋಡ್ತೀನಿ, ಅದಲ್ಲಿ ರಾಧಕ್ಕನೇ ಹೇಳ್ಬೋದು ಅನ್ಸುತ್ತೆ. ಅಯ್ಯೋ ಕಮಲಾ, ನಾನು ಹೇಳೋದು ಅರ್ಥ ಆಗ್ತಿದೆ ತಾನೆ? ಹೋಗ್ಬೇಡ, ಮಾತಾಡ್ಸ್ಬೇಡ. ನೋಡು, ಒಳ್ಳೆಯವಳಾಗಿದೆ, ಇದೆಲ್ಲ ಹೇಳ್ಕೊಬೇಕಾಗಿತ್ತು ತಾನೆ ಹಿಂಗೆ ಎರಡನೇ ಮದ್ವೆ ವಿಷಯ ಎಲ್ಲನ? ಹಾ, ಅದಕ್ಕೆ ಹೇಳ್ಕೊಂಡಿಲ್ಲ. ಹಾ, ಒಳ್ಳೆ ಅವಳ ಒಳ್ಳೆಯವಳು ಅಂತ ಅನ್ಬೇಕು ಅಂತ ವಿಷಯ ಮಾತ್ರ ಹೇಳ್ತಾಳೆ, ಬೇರೆ ವಿಷಯ ಹೇಳಲ್ಲ. ಹಾ, ಈ ಅದು ಅಲ್ದೇನೆ ಯಾರಾದ್ರೂ ಗಂಡ ಸತ್ಮೇಲೆ ಎರಡನೇ ಮದ್ವೆ ಆಗದ ನೋಡಿದ್ಯಾ ಹೇಳು ಹಳ್ಳಿಲಿ? ಇಲ್ಲ, ನಾನೇನು ಎಂದು ನೋಡಿಲ್ಲ. ಗಂಡ ಸತ್ಮೇಲೆ ಯಾರು ಎರಡನೇ ಮದ್ವೆ ಆಗಿಲ್ಲ, ನಮ್ಮೂರಲ್ಲೂ ಆಗಿಲ್ಲ, ನಮ್ಮ ಅಲ್ಲಿ ನಮ್ಮ ಅಜ್ಜಿ ಊರಲ್ಲಿದ್ದಾಗ ಅಲ್ಲೂ ಯಾರನ್ನೂ ನಾನು ನೋಡಿಲ್ಲ. ಗಂಡ ಸತ್ರುನು ಅವ್ರ ಹಂಗೆ ಒಂಟಿಯಾಗಿ ಜೀವನ ಮಾಡ್ತಾ ಇದ್ರು. ಇದೇ ಮೊದಲನೇ ಸರಿ ನಾನು ಗಂಡ ಸತ್ಮೇಲೆ ಎರಡನೇ ಮದ್ವೆ ಆಗಿರೋದ ಕೇಳಿರೋದು ಅಲ್ವಾ? ಹಾ, ಮದ್ವೆ ಆಗ್ಬಾರ್ದಿತ್ತು ತಾನೆ? ಹಾ, ನೋಡು, ಇವಳು ಗಂಡ ಸತ್ರುನು ನಮ್ಮ ಮಾವನ ಎರಡನೇ ಹೆಂಡತಿಯಾಗಿ ಬಂದಿದ್ದಾಳೆ. ನಮ್ಮ ಮಾವಾಗೆ ಹಂಗುನು ಇಷ್ಟ ಇರ್ಲಿಲ್ಲ ಇವಳು ಮದ್ವೆ ಆಗಕ್ಕೆ. ಏನೇನೋ ಬಲೆ ಬೀಸಿ ಅವಳು ಹಿಂದೆ ಹೋಗಂಗ್ ಮಾಡ್ಕೊಂಡಿದ್ದಾಳೆ. ಹಾ, ತನ್ನ ಸೌಂದರ್ಯ ತೋರಿಸ್ಬಿಟ್ಟು, ಆಸೆ ತೋರಿಸಿ, ಮೈ ಮಾಟ ಎಲ್ಲ ತೋರಿಸಿ ನಮ್ಮ ಮಾವ ರಾಧನ್ ಹಿಂದೆ ಹೋಗಿ ಮದ್ವೆ ಆಗಂಗೆ ಮಾಡ್ಕೊಂಡ್ಲು ಅವಳು. ಹಾ, ಗಂಡ ಸತ್ಮೇಲೆ ಆ ಸನ್ಯಾಸಿ ಇದ್ದಂಗೆ ಇರ್ಬೇಕಿತ್ತು ತಾನೆ? ಮೈ ಮಾಟ ಎಲ್ಲ ತೋರಿಸಿ ಹಳ್ಳಕ್ ಬೀಳಿಸ್ಕೊಂಡ್ಲು ನಮ್ಮ ಮಾವನ್ನ. ಹಾ, ಅಲ್ಲ, ನಾನೇನ್ ನೋಡಿಲ್ಲ, ಆದ್ರೂನು ಈ ಹೆಣ್ಮಕ್ಳು ಗಂಡ ಸತ್ಮೇಲೆ ಮದ್ವೆ ಆಗ್ಬಾರ್ದು ಅಂತ ಏನ್ ಕಾನೂನು ಇಲ್ವಲ್ಲ? ಆ ಗಂಡ್ ಮಕ್ಳು ಹೆಂಡತಿ ಸತ್ಮೇಲೆ ಎರಡನೇ ಮದ್ವೆ ಆಗ್ತಾರೆ ತಾನೆ? ಹಂಗೆ ಇವರು ಆಗಿದ್ದಾರೆ ಅಷ್ಟೇ, ಅದ್ರಲ್ಲೇನಿದೆ ತಪ್ಪು? ಆದ್ರೂ ಆಗ್ಲಿ ಬಿಡು, ಪಾಪ ಅವ್ರಿಗೂ ಒಂದ್ ಜೀವನ ಸಿಗುತ್ತೆ ಅಲ್ಲ. ಚಿಕ್ಕ ವಯಸ್ಸಲ್ಲೇ ಗಂಡು ಕಳ್ಕೊಂಡವರು ಸಾಯತಕ ಹಂಗೆ ಒಂಟಿಯಾಗಿ ಇರ್ಬೇಕಂತ ಏನು ಶಾಸ್ತ್ರ ಏನಾದ್ರು ಹೇಳುತ್ತಾ? ಜನಗಳು ಶಾಸ್ತ್ರ ಮಾಡ್ಕೊಂಡಿರೋದು ಅಷ್ಟೇನೆ. ಹಾ, ಹೆಣ್ಣಿಗೊಂದ್ ನ್ಯಾಯ, ಗಂಡಿಗೊಂದ್ ನ್ಯಾಯ. ಅಲ್ಲ, ಓದಿರೋಳಾಗಿ ನೀನೇನು ಶಿಲ್ಪ ಹಿಂಗ್ ಮಾತಾಡ್ತಾ ಇದ್ಯಾ? ಬಿಡು, ಆ ಥರ ಎಲ್ಲ ಮಾತಾಡಬಾರ್ದು. ಅಲ್ಲ, ಏನೋ ಹೇಳ್ದೆ ಅಷ್ಟೇನೆ, ಶಾಸ್ತ್ರ ಸಂಪ್ರದಾಯ ಅಂತ ಇರುತ್ತಲ್ಲ, ಅದಕ್ಕೇನೆ ನನಗೂ ಏನು ಅನ್ಸಲ್ಲ. ಅದೇ ಜನ ಹೆಂಗ್ ಮಾತಾಡ್ತಾರೆ ಹೇಳು? ತಪ್ಪಾಗಿ ಮಾತಾಡ್ತಾರೆ ಅಲ್ವಾ? ಈ ಜನಗಳ ಮಧ್ಯದಾಗೆ ನಾವು ಜೀವನ ಮಾಡ್ಬೇಕು ಅಂದ್ರೆ ಅವರು ಏನೇ ಶಾಸ್ತ್ರ ಸಂಪ್ರದಾಯ ನಡೆಸ್ಕೊಂಡ್ ಬಂದಿರ್ತಾರೆ, ಅದನ್ನ ಮರಿಬಾರ್ದು ಅಷ್ಟೇನೆ. ಈ ರಾಧ ನೋಡು, ಮರ್ತು ಎರಡನೇ ಮದ್ವೆ ಆಗಿ ಈಗ ದಿಮಾಗ್ ತೋರಿಸ್ತಾಳೆ ನಿನಗೆ. ಇಲ್ದೇ ಇರೋದೆಲ್ಲ ನಾ ಹೇಳಿದಾಳಲ್ವಾ ನನ್ನ ಬಗ್ಗೆನ? ಹಾ, ಗೊತ್ತು, ನನ್ ಕಂಡ್ರೆ ಆಗಲ್ಲ ಅವಳಿಗೆ, ಇಲ್ದೇ ಇರೋದೆಲ್ಲ ಹೇಳಿರ್ತಾಳೆ ಅಂತನ. ಅವಳ ಮಾತೇನ್ ನಂಬಕ್ ಹೋಗಿರಲ್ಲ, ನೀನ್ ಒಳ್ಳೆಯವಳು ಅಂತ ನನಗೆ ಗೊತ್ತು. ನೀನ್ ಅರ್ಥ ಮಾಡ್ಕೊಂತಿ ಯಾರು ನಿಜ ಹೇಳ್ತಾರೆ, ಯಾರು ಸುಳ್ಳು ಹೇಳ್ತಾರೆ ಅಂತನ. ಹಾ, ನೀನ್ ತುಂಬಾ ಬುದ್ಧಿವಂತೇನೋ ಅಂತಾನೂ ಗೊತ್ತು. ನೀನ್ ನಂಬಿರಲ್ಲ ಬಿಡು ರಾಧಾ ಏನ್ ಹೇಳಿದ್ರು ಅಲ್ವಾ? ಹೌದೌದು, ನನ್ಗೆ ಗೊತ್ತಾಗುತ್ತೆ ಯಾರು ಸತ್ಯ ಹೇಳ್ತಾರೆ, ಯಾರು ಸುಳ್ಳು ಹೇಳ್ತಾರೆ, ಯಾರು ಚಾಡಿ ಹೇಳ್ತಾರೆ ಅಂತ ನನಗೂ ಚೆನ್ನಾಗೇ ಅರ್ಥ ಆಗುತ್ತೆ. ಆದ್ರೆ ನಾನು ಅಷ್ಟು ಬೇಗ ಯಾರನ್ನೂ ಏನು ಬೈಯಕ್ ಹೋಗಲ್ಲ. ಹಾ, ಸ್ವಲ್ಪ ಅರ್ಥ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕೆಂದ್ರೆ ನಾನು ಒಂದು 6 ತಿಂಗಳು ಟೀಚರ್ ಕೆಲಸ ಹೋಗಿದ್ದೆ, ಮಕ್ಕಳನ್ನೆಲ್ಲ ನೋಡಿರ್ತೀನಲ್ವಾ, ಎಲ್ಲರೂ ನಮ್ಮಂತಾನೆ ನಮ್ಮ ಥರನೇ ತಾನೇ ಅಂತ ಹೇಳಿ ತಿಳ್ಕೊಂತೀನಿ. ಹೌದಾ, ತುಂಬಾ ಒಳ್ಳೆಯವಳು ನೀನು. ಹಾ, ಸರಿ ಆಯ್ತು ಬಿಡು, ನಾನು ಅಡುಗೆ ಕೆಲಸ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ, ನೀನ್ ಕೂತ್ಕೋ. ಪಾಪ ಬೆಳಗ್ಗೆಯಿಂದ ನೀನು ಒಬ್ಳೆ ಮಾಡಿ ಸುಸ್ತಾಗಿರ್ತೀಯ. ಸರಿ ಆಯ್ತು. ಹೆಂಗೋ ಸದ್ಯ ಕಮಲಾ ನಾನು ಹೇಳೋದೆಲ್ಲ ನಿಜ ಅಂತನ ನಂಬಿಟ್ಲಲ್ಲ, ಅಷ್ಟೇ ಸಾಕು. ಹ್ಮ್.
ಶಿಲ್ಪ, ನಾನು ಟೀಚರಾಗಿ ಕೆಲಸ ಮಾಡಿರೋಳು, ನಿನಗಿನ್ನ ಬುದ್ಧಿ ಇರೋಳು. ಹಾ, ನೀನು ಏನು ಸತ್ಯ ಹೇಳ್ತಿದ್ಯಾ, ಸುಳ್ಳು ಹೇಳ್ತಿದ್ಯಾ, ಯಾರು ಸತ್ಯವಂತರು, ಯಾರು ನಿಜ ಹೇಳ್ತಾರೆ, ಯಾರು ಪ್ರಾಮಾಣಿಕವಾಗಿರ್ತಾರೆ ಅಂತ ನನಗೂ ಚೆನ್ನಾಗಿ ಅರ್ಥ ಆಗುತ್ತೆ. ಹಾ, ನೀನು ಹೇಳಿದ್ದೆಲ್ಲ ನಾನು ನಂಬಿದ್ದೀನಿ ಅಂತ ತಿಳ್ಕೊಂಡಿದ್ಯಾ ಅಲ್ವಾ? ತಿಳ್ಕೊ ತಿಳ್ಕೊ, ಅದು ನಿನ್ ದಡ್ತನ. ನೋಡ್ತಾ ಇರು, ನೀನು ಈ ಮನೇಲಿ ಹೆಂಗ್ ಕೆಲಸ ಮಾಡಿಸ್ತೀನಿ ಅಂತ ಇನ್ಮೇಲೆ. ಹಾ, ನಾನು ಬಂದಾಗಿಂದ ಒಂದು 15 ದಿವಸದಿಂದ ಯಾಮಾರಿಸ್ಬಿಟ್ಟು ನನ್ನ ಹತ್ರನೇ ಎಲ್ಲ ಕೆಲಸನೂ ಮಾಡಿಸ್ತಿದ್ದೆ ಅಲ್ವಾ? ರಾಧಕ್ಕ ಹೇಳಿದ್ಮೇಲೆ ಗೊತ್ತಾಗಿದ್ದು ನಿನ್ ಬಂಡವಾಳ ಎಲ್ಲನ. ಇನ್ಮೇಲೆ ಇರೋದು ನಿನಗೆ. ನೋಡು, ಹಿಂಗೇನೆ ಮಾತಾಡ್ಸಿ ಮಾತಾಡ್ಸಿ ನೀನು ಯಾವ ಥರ ನನ್ನ ಯಾಮಾರಿಸಿ ಎಲ್ಲ ಕೆಲಸ ಮಾಡಿಸ್ತೋ ಅದೇ ಥರ ನಾನು ನಿನಗೆ ಸುಸ್ತು ಮಾಡಿಸ್ತೀನಿ. ನಿನ್ನೆ ಇನ್ನೂ ಸ್ಯಾಂಪಲ್, ಇನ್ಮೇಲೆ ಇರೋದು ಇವತ್ತಿಂದನ. ಬೇಗ ಬೇಗ ಅಡುಗೆ ಮಾಡು, ನಮ್ಮ ಮಾವ ನಮ್ಮ ಮನೆಯವರು ಎಲ್ಲರೂ ಬರ್ತಾರೆ ಊಟಕ್ಕೆ. ಹಾ ಹ್ಞೂ ಸರಿ ಕಮಲಾ, ಮಾಡ್ತಾ ಇದೀನಿ ಮಾಡ್ತಾ ಇದೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.